ಉಂಗುರ ಕೊಟ್ಟಾರ್ರಿ ಅವ್ರದ್ದು.
ಓಹೋ.
ಇಲ್ಲಿ ಇದೇನಾಗ್ಬಿಡ್ತು ಅಂದ್ರೆ ಓಪನ್ ಮಾಡೋದ್ರ ಆವಾಗ ಆವಾಗ ಒಂದು ಆವಾಗಿಂದ ಇದು ಇಲ್ಲಿ ಹನ್ನೆರಡೂವರೆವರೆಗೆ ನೀರು ಬಿಡ್ತೇವೆ ನೋಡಿ.
ಹಾಂ, ಎಮ್ ಎಲ್ ಎ ಇದ್ದಾಗ.
ಅಲ್ಲಿ ನನ್ನ ಗೇಜ್ ಇದೆ, ಅದು ಕೆಂಪು ಔಟ್ ಹಾಕಿದ್ದೀನಲ್ಲ, ಆ ಕೆಂಪು ಬಾಟ್ಲಿಗೆ ಹೋದ್ರೆ ಆ ದಂಡೆಗೆ ಹೋಗುತ್ತೆ.
ಹ್ಞೂ ಹ್ಞೂ.
ಯಾರು ಇಳಿಯೋರು ಅಲ್ಲೇ ನೋಡು. ಕಾಡ್ಕೋಣ, ಆಮೇಲೆ ಮುಂಗುಸಿ, ನವಿಲು, ಆಮೇಲೆ ಮಂಕಿಗಳು, ಜಿಂಕೆಗಳು ಎಲ್ಲ ಬರ್ತವೆ. ಇದು ಪೂರ್ಣ ಡ್ರೈ ಆಗಿರೋದ್ರಿಂದ ಪಾಪ ಅವು ರಾತ್ರಿ ಭಾರಿ ಕೆಟ್ಟನಾಗಿ ಕೂಗ್ತವೆ. ಈ ನೀರಿರೋದ್ರಿಂದ ಎಷ್ಟೊತ್ತಿಗೂ ಬಂದು ಅವೆಲ್ಲ ಕುಡ್ಕೊಂಡು ಹೋಗ್ತವೆ. ಹಾಗಾಗಿ ಎರಡು ಗಂಟೆ ಈ ಹೊಳೆಗೆ ನೀರು ಬಿಡ್ತೀನಿ. ಹಾಂ, ಎರಡು ಗಂಟೆ ಈ ಹೊಳೆಗೆ ನೀರು ಬಿಡ್ತೀನಿ. ನಾಲ್ಕು ಗಂಟೆ ನಾವು ಇದನ್ನು ವಾಲ್ ಬಂದ್ ಮಾಡಿ ತೋಟಕ್ಕೆ ಹೊಡ್ಕೊಳ್ತೀವಿ ಆರು ಗಂಟೆಯಲ್ಲಿ. ಆ ಆರು ಗಂಟೆಯಲ್ಲೂ ಅರ್ಧ ಅರ್ಧ ಗಂಟೆ ಕರೆಂಟ್ ತೆಗೆದು ಹೋಗಿ ಬಂದಿರೋದ್ರಿಂದ ನಮಗೊಂದು ನಾಲ್ಕು ಗಂಟೆ ಪೂರ್ಣ ಸಿಗಲ್ಲ, ಒಂದು ಮೂರು ಗಂಟೆ ತೋಟಕ್ಕೆ ನೀರು ಹೊಡೆಯೋಕ್ಕೆ ಸಿಗತ್ತೆ. ನಮಗದೇನೋ ಮನ್ಸಿಗೆ ಅವು ಬಂದು ಕೆಲವು ಟೈಮ್ ನಾನು ಬಂದಿರ್ತೀನಿ ಇಲ್ಲಿ, ಅವು ಸಾಲಾಗ ಆ ಜಿಂಕೆ ಮೂರ್ನಾಲ್ಕು ನೀರು ಕುಡಿತವೆ, ಏನೋ ಮನ್ಸಿಗೆ ಆನಂದ ಖುಷಿ. ಕೆಲವು ಹಕ್ಕಿ ಪಕ್ಷಿಗಳು ಬಂದು ಕುಡಿತಿರ್ತವೆ. ಮತ್ತು ಈ ಒಂಥರ ಮಂಗಣ ಇದ್ದಾವೆ, ಅವು ಎರಡು ಕಾಲು ಹಿಂಗೆ ಮಾಡಿ ಬಾಯಲ್ಲೇ ನೀರು ಕುಡಿತಿರ್ತಾವೆ, ನೋಡೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈ ಹೊಳೆ ಹರಿಯೋದು ಕೈದಾಗಿದ್ರಿಂದ ನಿಂತಲ್ಲಿಂದ ನಾನು ಮತ್ತೆ ಮಳೆಗಾಲ ಬರಲ್ಲಿವರೆಗೂ ಸುಮಾರು ಹದಿನೈದು ವರ್ಷದಿಂದನೂ ಸತತವಾಗಿ ಇದನ್ನೇ ಮಾಡ್ಕೊ ಬರ್ತಾ ಇದ್ದೀನಿ. ಕೆಲವ್ರು ಹೇಳ್ತಾರೆ ಈ ಭಟ್ರಿಗೆ ಹುಚ್ಚು, ಹೊಳೆಗೆ ನೀರು ಹೊಡ್ತಾರೆ ಅಂತ. ಖರ್ಚೇನು ಬರಲ್ಲ, ಮೋಟ್ರ್ ಗೀಟ್ರ್ ಹಾಳಾದ್ರೆ ರಿಪೇರಿ ಮಾಡ್ಕೊತೀವಿ, ಸಣ್ಣ ಪುಟ್ಟದೆಲ್ಲ ನಾನೇ ಮಾಡ್ಕೊಳ್ತೀನಿ. ಮೋಟ್ರ್ ಏನಾದ್ರು ಕರೆಂಟ್ ವೇರಿಯೇಷನ್ ಆದ್ರೆ ಮಾತ್ರ ಮೋಟ್ರ್ ಸುಟ್ಟೋಗ್ತದೆ, ಆವಾಗ ವೈಂಡಿಂಗ್ ಖರ್ಚು ಒಂದು ಬಂದೇ ಬರುತ್ತೆ, ಅದು ಮಾಡಿಸ್ಲೇಬೇಕು, ನನಗೂ ಬೇಕಾಗ್ತದೆ, ಎಲ್ಲದಕ್ಕೂ ಬೇಕಾಗ್ತದೆ, ಹಂಗಾಗಿ ಮಾಡಿಸ್ಕೊಂತೀವಿ. ಕರೆಂಟಿನ ನಮಗೀಗ ಸದ್ಯಕ್ಕೆ ಫ್ರೀ. ಮುಂಚೆ ಒಂದು ಒಂದು ಹೆಚ್ ಪಿಗೆ ಇನ್ನೂರು ರೂಪಾಯಿ ಹಂಗೆ ಕಟ್ತಿದ್ವಿ ಮುಂಚೆ, ಅದನ್ನು ಈ ಸರ್ಕಾರ ಬಂದ ಮೇಲೆ ಫ್ರೀ ರೈತರಿಗೆ ಅಂತೇಳಿ ಮಾಡಿದ್ದಾರೆ.
ಕೃಷಿಗೆ ಎತ್ಕೊಳ್ಳೋ ಅಂಥ ಕಾಲದಲ್ಲೂ ಇವತ್ತು ಪ್ರಾಣಿ ಪಕ್ಷಿಗಳಿಗೆ, ಮಂಗ, ಹಕ್ಕಿ, ಹರಣಗಳಿಗೆ ಬೇಕು ಅಂತಲೇ ಈಗ ಬೋರಿಂದ ಅಲ್ಲಿಗೆ ಹೊಳೆಗೆ ನೀರು ಬಿಟ್ಟು ಅದನ್ನು ಒಂದು ಅವಕ್ಕೆ ಉಪಯೋಗ ಆಗಲಿ ಅನ್ನೋ ಒಂದು ಭಾವನೆಯಿಂದ ಅವರು ನೀರು ಬಿಡ್ತಿದ್ದಾರೆ ನದಿಗೆ. ನದಿಗೆ ನೀರು ಬಿಟ್ಟು ನೀರಿನ ಕೆಲವು ಕಡೆ ಎಲ್ಲ ಎಲ್ಲ ಕಡೆನೂ ನದಿ ಬತ್ತಿ ಹೋಗಿ ಈಗಾಗಲೇ ಏನೂ ಇಲ್ಲ. ಆದರೆ ಇವರನ್ನು ಇವರು ಸ್ಥಳದಲ್ಲಿ ನದಿಯಲ್ಲಿ ನೀರನ್ನು ಉಳಿಸ್ಕೊಂಡಿದ್ದಾರೆ ಅಂತ ಒಂದು ಪರಿಸರವಾದಿ, ಒಳ್ಳೆಯ ಮನೋಭಾವನೆ, ಒಂದು ಸಮಾಜ ಸೇವೆ ಜಾಸ್ತಿ ಇದೆ ಅವರಿಗೆ. ಏನೇ ಆದ್ರೂ ಈ ಸೂಡೂರು ಗ್ರಾಮದಲ್ಲಿ ಯಾವುದೇ ಒಂದು ಪ್ರಾಬ್ಲಮ್ ಇರ್ಬೋದು, ಏನೇ ಆದರೂ ಸ್ಪಂದಿಸ್ತಾರೆ. ಈಗ ನಾನು ಯಾಕೆ ಹೋಗಬೇಕು ಅವ್ರ ಮನೆಗೆ, ಅವ್ರು ಯಾರೋ ಬಡವರು, ಅವ್ರು ಯಾರೋ ಹೀಗೆ ಕೀಳು ಜಾತಿಯವರು ಅನ್ನೋ ಭಾವನೆ ಇಲ್ಲ, ಯಾರ ಮನೆಗೂ ಬೇಕಾದ್ರೂ ಹೋಗ್ತಾರೆ ಅಂತ ಒಂದು ಸಮಾಜ ಸೇವೆ ಇದೆ. ಮತ್ತು ಅಲ್ಲಿಂದ ಯಾರೇ ತೀರ್ಕೊಂಡ್ರು ಅಂಥ ಸಮಯದಲ್ಲಿ ಅವ್ರದ್ದೇ ಮುಂಚೂಣಿಲಿರ್ತಾರೆ. ಕೆಲವರಲ್ಲಿ ಹೋಗೋದೇ ಇಲ್ಲ, ಸಂಪೂರ್ಣ ಅಂತ್ಯಕ್ರಿಯೆ ಮಾಡೋ ತನಕನೂ ಅವರು ಆ ಒಂದು ಮುಂಚೂಣಿ ಇರ್ತಾರೆ. ಅಂಥ ಒಂದು ಸಮಾಜ ಸೇವೆ ಮಾಡೋಂಥ ಮನೋಭಾವನೆ ಇದೆ.